Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹುಣ್ಣಿಮೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಹುಣ್ಣಿಮೆ ನಮಗೆ ಈ ಬಾರಿ ಬಂದಿರೋ ಹುಣ್ಣಿಮೆ ತುಂಬ ವಿಶೇಷವಾದದ್ದು. ಕಾರಣ ಏನಪ್ಪ ಅಂತಂದರೆ, ನವರಾತ್ರಿಯಾದ ನಂತರ ಬಂದಿರುವಂಥ ಈ ಹುಣ್ಣಿಮೆ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ. ಈ ಒಂದು ಲಕ್ಷ್ಮೀ ಪೂಜೆ ನಾವು ಮಾಡೋದ್ರಿಂದ, ಈ ಒಂದು ಈ ಹುಣ್ಣಿಮೆಯಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಾವು ಸಾವಿರ ಹುಣ್ಣಿಮೆ ಮಾ ಪೂಜೆ ಮಾಡಿದಷ್ಟು ನಮಗೆ ಫಲ ಸಿಗ್ತಾ ಹೋಗುತ್ತದಂತೆ. ಅದರ ಜೊತೆಲಿ ಈ ಒಂದು ವಿಶೇಷವಾದ ಹುಣ್ಣಿಮೆಗೆ ಶರದ್ ಪೂರ್ಣಿಮಾ ಅಥವಾ ಶರದ್ ಹುಣ್ಣಿಮೆ ಅಥವಾ ಕೋಜಗಾರ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಈ ಹುಣ್ಣಿಮೆಯಲ್ಲಿ ನಾವು ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಪೂಜೆಯ ಜೊತೆಯಲ್ಲಿ ಚಂದ್ರನ ಪೂಜೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ರಾತ್ರಿ ಎಲ್ಲ ಕೆಲವೊಂದು ಕಡೆ ಅಂತನೂ ರಾತ್ರಿ ಎಲ್ಲ ಜಾಗರಣೆ ಮಾಡಿ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ನೀವು ರಾತ್ರಿ ಜಾಗರಣೆ ಮಾಡಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ಒಂದು ಆರ್ಥಿಕ ನಷ್ಟ ಆಗಿರ್ಬೋದು ಎಲ್ಲದೂ ಕೂಡ ನೀವು ಪರಿಹಾರ ಮಾಡಿಕೊಂಡು ನಿಮ್ಮಲ್ಲಿ ಒಂದು ಐಶ್ವರ್ಯ ವೃದ್ಧಿ ಆಗುತ್ತದೆ. ಈ ಒಂದು ಪೂಜೆಯಲ್ಲಿ ನಾವು ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗಾಗಿ ಆ ದೀಪಾರಾಧನೆ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಈ ಒಂದು ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು ಆರನೆಯ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಏಳನೆಯ ತಾರೀಕು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಹುಣ್ಣಿಮೆಯನ್ನು ನಾವು ಮಂಗಳವಾರವೇ ಆಚರಣೆ ಮಾಡ್ತೇವೆ. ಈ ಶರದ್ ಹುಣ್ಣಿಮೆಯಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಶ್ರೀಕೃಷ್ಣನ ಪೂಜೆಯನ್ನು ಸಹ ಮಾಡ್ತಾರೆ. ಅಂದ್ರೆ ಈಗ ತುಂಬಾ ಜನ ಸಂತಾನಾಪೇಕ್ಷೆ ಉಳ್ಳವರಾಗಿರ್ತೀರಿ, ಅವರು ಈ ಒಂದು ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಕೃಷ್ಣನ ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ನಿಮಗೆ ಸರಳವಾಗಿ ಹೇಳಬೇಕು ಅಂತಂದ್ರೆ, ಈ ಹುಣ್ಣಿಮೆಯಲ್ಲಿ, ಈ ಶರತ್ ಪೂರ್ಣಿಮೆಯಲ್ಲಿ ನಾವು ಮಹಾಲಕ್ಷ್ಮಿ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಅಮ್ಮನವರ ಪೂಜೆ ಮಾಡೋದ್ರಿಂದ ಐಶ್ವರ್ಯ, ಧನಲಾಭ, ಸಮೃದ್ಧಿ ದೊರಕ್ತಾ ಹೋಗುತ್ತದೆ. ಅದ್ರ ಜೊತೆಯಲ್ಲಿ ಚಂದ್ರನ ಪೂಜೆ ನಮಗೆ ತುಂಬಾ ಬಹುಮುಖ್ಯವಾಗಿ ನಾವು ಮಾಡುವಂಥದ್ದೇ. ಈ ಕೋಜಗಾರ ಹುಣ್ಣಿಮೆಯಲ್ಲಿ ಚಂದ್ರನ ಪೂಜೆಗೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಚಂದ್ರನ ಬೆಳಕಿನಲ್ಲಿ ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ದೀಪಾರಾಧನೆ ಮಾಡುವಂಥದ್ದು. ಹಾಗೆ ಪ್ರಸಾದ ಅಂತ ಬಂದಾಗ ಅಕ್ಕಿ ಪಾಯಸ, ಅಂದ್ರೆ ಹಾಲಿನಿಂದ ಮಾಡಿರುವ ಪಾ ಪಾಯಸವೇ ಮಾಡಬೇಕು ಈ ಒಂದು ಹುಣ್ಣಿಮೆಯಲ್ಲಿ, ಅದು ತುಂಬಾ ವಿಶೇಷವಾದದ್ದು. ಅದರ ಜೊತೆಯಲ್ಲಿ ಕೃಷ್ಣನ ಪೂಜೆ ಮಾಡುವಂಥದ್ದು ತುಂಬಾ ವಿಶೇಷವಾದದ್ದು. ಆಮೇಲೆ ಕೋಜಗಾರ ಹುಣ್ಣಿಮೆ ಅಂತಂದ್ರೆ ರಾತ್ರಿ ಎಲ್ಲ ಜಾಗರಣೆ ಇದ್ದು ನಾವು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ನಾವು ಕೋಜಗಾರಿ ಹುಣ್ಣಿಮೆ ಅಂತ ಕರಿತೇವೆ. ಹಾಗಾಗಿ ಆ ಒಂದು ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಅಮ್ಮನವರ ಒಂದು ಆಶೀರ್ವಾದ ಕೂಡ ಪಡೆಯಬಹುದು. ನಿಮಗೆ ಪ್ರತಿ ಒಂದು ಪೂಜೆಯ ವಿಧಾನ ಆಗಿರ್ಬೋದು, ದೀಪಾರಾಧನೆ ಎಲ್ಲದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಶರತ್ ಪೂರ್ಣಿಮೆ ಬಗ್ಗೆ ಪೂರ್ಣಿಮೆಯ ಬಗ್ಗೆ ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.